Hi friends, welcome back to my YouTube channel. ಇದು ನನ್ನ ಶನಿವಾರದ ವ್ಲಾಗು. ಸ್ಯಾಟರ್ಡೆ ಆದ್ದರಿಂದ ನನ್ನ ಮಗಳಿಗೆ ಮಾರ್ನಿಂಗ್ ಕ್ಲಾಸ್ ಇತ್ತು ಅಂತೇಳಿ ಬೇಗ ಅವಳು ರೆಡಿಯಾಗಿ ಹೋದಳು. ಇನ್ನು ನಾವು ಸ್ಯಾಟರ್ಡೆ ಸ್ವಲ್ಪ ಮನೆ ಕೆಲಸ ಮಾಡ್ಕೊಳ್ಳೋಣ, ಹಬ್ಬ ಬರ್ತಾಯಿದೆ. ಇನ್ನು ನನಗೆ ಇವತ್ತು ಸ್ವಲ್ಪ ಏನೋ ಬೇರೆ ಕೆಲಸ ಇರಲಿಲ್ಲ, ಹಾಗಾಗಿ ಇದನ್ನೇ ಮುಗಿಸೋಣ ಅಂತೇಳಿ ಮೇಲ್ಗಡೆ ರೂಮ್ದು ಪೂರ್ತಿ ಅಟ್ಟದ ಮೇಲೆ ಏನೆಲ್ಲ ಇತ್ತು ಅದನ್ನೆಲ್ಲ ತೆಗೆದು ಧೂಳಿಡೋಣ ಅಂತೇಳಿ ಹೊಡಿತಾ ಇದ್ದೀವಿ. ವರ್ಷಕ್ಕೊಂದೇ ಸಲ ಹಬ್ಬ ಬರೋದು ಮಾರಿ ಹಬ್ಬ. ಸೊ ಈ ಹಬ್ಬದಲ್ಲಿ ಯಾವುದೂ ಮಿಸ್ ಮಾಡ್ದೇ ನೀಟಾಗಿ ಎಲ್ಲ ಕಡೆ ಧೂಳು ಹೊಡೆದು ತೊಳೆದು ಬೆಳಗು ಮಾಡಬೇಕು. ಸೊ ಇವಾಗ ಫ್ರೀ ಇದ್ರಿಂದ ನಮ್ಮನೆಯವ್ರು ಕೂಡ ಇದ್ದರು. ಸೊ ಅವರು ಮೇಲ್ಗಡೆದೆಲ್ಲ ಎತ್ಕೊಟ್ರು. ಸೊ ಈಸಿಯಾಗಿ ನೀಟಾಗಿ ಧೂಳು ಹೊಡೆದು ಎಲ್ಲ ಒರೆಸ್ಕೊಂಡಿದ್ದಾಯಿತು. ಪೂರ್ತಿ ರೂಮ್ ಕ್ಲೀನ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನಾನು ಒಂದು ಫಂಕ್ಷನ್ಗೆ ಬೇರೆ ಹೋಗಬೇಕಿತ್ತು, ಜೊತೆಗೆ ನಮ್ಮದು ಇವತ್ತು ಒಂದು ಸೆಮಿನಾರ್ ಕೂಡ ನಡೀತಾ ಇತ್ತು. ಇನ್ನು ಅದಕ್ಕೆಲ್ಲ ನಾನು ರೆಡಿ ಆಗಬೇಕಿತ್ತು ಅಂಥೇಳಿ ಮೇಲ್ಗಡೆ ದಟ್ಟ ಮಾತ್ರ ನೀಟಾಗಿ ಕ್ಲೀನ್ ಮಾಡಿ ಕಸ ಗುಡಿಸಿ ಒರೆಸ್ಕೊಂಡು ಕೆಳಗಡೆ ಬಂದೆ. ಇನ್ನು ಎಲ್ರಿಗೂ ತಿಂಡಿಗೆ ಅಂತೇಳಿ ಗೋಧಿ ದೋಸೆ ಮಾಡಿರುವಂಥದ್ದು. ಗೋಧಿ ದೋಸೆ ಸಿಂಪಲ್ಲಾಗಿ ಗೋಧಿ ಹಿಟ್ಟು, ಈರುಳ್ಳಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪಿದ್ದರೆ ಆ್ಯಡ್ ಮಾಡ್ಕೋಬೋದು. ಇಷ್ಟು ಮಾಡಿಕೊಂಡ್ರೆ ಸಾಕು. ಬರೀ ಗೋಧಿ ಹಾಕಿದ್ರೆ ಅದು ತವದ ಮೇಲೆ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಒಂದಿಡಿ ರವೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಕಡಲೆ ಹಿಟ್ಟು, ನಾವೇನು ಬೋಂಡ ಬಜ್ಜಿಗೆ ಯೂಸ್ ಮಾಡ್ತೀವಿ, ಆ ಕಡಲೆ ಹಿಟ್ಟನ್ನ ಕೂಡ ಆ್ಯಡ್ ಮಾಡಿಕೊಂಡ್ರೆ ಆ ದೋಸೆ ಸ್ವಲ್ಪ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಇನ್ಸ್ಟೆಂಟ್ ದೋಸೆ. ಇದಕ್ಕೆ ಈ ಥರ ಎಲ್ಲ ಮಸಾಲೆ ಹಾಕ್ಕೊಂಡ್ರೆ ತುಪ್ಪ ಇದ್ದರೆ ಸಾಕು, ಹಾಗೆ ತಿನ್ಕೋಬೋದು. ಇನ್ನು ಸಿಂಪಲ್ಲಾಗಿ ತಿಂಡಿ ಆಯಿತು. ಸೊ ನಾನೊಂದು ಫಂಕ್ಷನ್ ಕೂಡ ಹೋಗಬೇಕಿತ್ತು. ಸೊ ಹಾಗಾಗಿ ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತೇಳಿ ಸೊ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇವತ್ತು ಮೌರ್ಯ ಪ್ಯಾಲೇಸಲ್ಲಿ ಸೆಮಿನಾರ್ ಇದೆ. ಸೆಮಿನಾರ್ ಮುಗಿಸ್ಕೊಂಡು ಎಲ್ಲರೂ ಮಧ್ಯಾಹ್ನ ಊಟಕ್ಕೆ ಗೃಹ ಪ್ರವೇಶಕ್ಕೆ ಹೋಗಬೇಕು. ಆ್ಯಕ್ಚುಲಿ ಎಲ್ಲರೂ ನಾನು ಗೃಹಪ್ರವೇಶ ಇದೆ ಇವತ್ತು, ಅಲ್ಲಿಗೆ ರೆಡಿಯಾಗಿ ಹೋಗ್ತಾಯಿದ್ದೀನಿ ಅಂತ ಮನೇಲಿ ಹೇಳಿದಾಗ ಸೊ ಎಲ್ಲರೂ ಆಶ್ಚರ್ಯ ಪಡ್ತಾಯಿದ್ರು, ಇವತ್ತು ಶನಿವಾರ, ಶನಿವಾರ ಯಾರು ಗೃಹಪ್ರವೇಶ ಮಾಡ್ತಾರೆ ಅಂತ. ಬಟ್ ಇವರು ಹುಬ್ಳಿ ಕಡೆಯವರು. ಸೊ ಹಾಗಾಗಿ ಇವರು ಶನಿವಾರ ಅವ್ರಿಗೆ ತುಂಬ ಒಳ್ಳೆ ವಾರ ಅಂತ ಹೇಳ್ತಾಯಿದ್ರು. ಹಾಗಾಗಿ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಅಂತೇಳಿ. ಇನ್ನು ಇವಾಗ ಶನಿವಾರ ಆದ್ದರಿಂದ ನಾನು ಪ್ರತಿ ಶನಿವಾರ ಈಗ ಶನಿಮಾತ್ಮಗೆ ಎಳ್ಬತ್ತಿ ಹಚ್ತಾ ಇದ್ದೀನಿ. ಸೊ ಇದು ಸಯ್ಯಾಜಿರಾವ್ ರೋಡಲ್ಲಿರುವಂತಹ ಶನಿಮಾತ್ಮದು ಒಂದು ಪುಟ್ಟ ಟೆಂಪಲ್ಲು. ಸೊ ಇಲ್ಲಿ ದೀಪ ಹಚ್ಚಿ ಹೋಗೋಣ ಅಂತೇಳಿ ಒಂದು ಎಳ್ಬತ್ತಿ ಕಪ್ಪು ಅಲ್ಲೇ ಇತ್ತು, ತೊಗೊಂಡು ನೀಟಾಗಿ ಪೂಜೆ ಮಾಡಿಸ್ಕೊಂಡು ಎಳ್ಬತ್ತಿ ಹಚ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಇಲ್ಲಿ ಮೇನ್ ರೋಡ್ ಆದ್ದರಿಂದ ತುಂಬ ಜನ ಇಲ್ಲಿಗೆ ಬರ್ತಾರೆ. ಸೊ ಅಲ್ಲಿ ಯಾರೆಲ್ಲ ಅಂಗವಿಕಲರಿರ್ತಾರೆ, ಭಿಕ್ಷೆ ಬೇಡ್ತಾ ಇರ್ತಾರೆ ಎಲ್ಲರೂ, ಕೆಲವರು ತಿಂಡಿ ತಿನಿಸುಗಳ ಕೂಡ ಕೊಡೋರು ಕೊಡ್ತಾರೆ. ಇನ್ನು ಒಳ್ಳೆ ಪೂಜೆ ಆಯಿತು. ಇನ್ನು ಮೌರ್ಯ ಪ್ಯಾಲೇಸು ಫಸ್ಟ್ ಫ್ಲೋರಲ್ಲಿ ಈ ಸಲನೂ ಕೂಡ ನಮ್ಮ ಒಂದು ಸೆಮಿನಾರ್ ಇತ್ತು.
ಸೊ ನಾನು ಕೂಡ ಬರೋರೆಲ್ರಿಗೂ ಹಾಗೆ ಫಾಲೋಅಪ್ ಮಾಡಿಕೊಂಡು ಬರ್ತಾಯಿದ್ದೆ. ಸೊ ಇನ್ನೂ ಯಾರೂ ಬಂದಿಲ್ಲ ಅಂದ್ಕೊಂಡೆ, ಬಟ್ ಕೆಲವರು ಆಲ್ರೆಡಿ ಎಲ್ಲ ಹೊರಗಡೆ ನಿಂತ್ಕೊಂಡು ಇನ್ನೂ ಫಾಲೋಅಪ್ ಮಾಡೋರ್ಗೆ ಮಾಡ್ತಾ ಇದ್ದಾರೆ. ಸೊ ಅವ್ರು ಹೇಳಿದ್ರು ನಮ್ಮ ಕಡೆಯಿಂದನೂ ಒಬ್ಬರು ಬಂದಿದ್ದಾರೆ ಅಂತೇಳಿ. ಸೊ ನೋಡಿ, ಇಲ್ಲಿ ಫಸ್ಟ್ ಫ್ಲೋರ್ ಮೀಟ್ ಅಂತೇಳಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಸೊ ಈ ಥರ ಹಾಕೋದ್ರಿಂದ ಈಸಿ ಆಗುತ್ತೆ, ಹುಡ್ಕೊಂಗಿರಲ್ಲ. ಯಾಕಂದರೆ ಇಲ್ಲಿ ಮೇಲ್ಗಡೆ ಫ್ಲೋರಲ್ಲಿ ಒಂದು ಹಾಲ್ ಇದೆ, ಇಲ್ಲಿ ಕೆಳಗಡೆ ಒಂದು ಫ್ಲೋರ್ ಕೂಡ ಹಾಲ್ ಇದೆ. ಸೊ ಯೂಶ್ವಲಿ ನಮಗೆ ಫಸ್ಟ್ ಫ್ಲೋರೇ ಜಾಸ್ತಿ, ಬೇರೆ ಯಾವುದು ಫಂಕ್ಷನ್ ಇಲ್ಲ ಅಂದರೆ ಸಿಗುತ್ತೆ. ದಸರಾ ಟೈಮಲ್ಲಂತೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇನ್ನು ಒಳಗಡೆ ಬಂದು ನೋಡಿದಾಗ ನಮ್ಮ ಕಡೆಯಿಂದ ಒಬ್ಬರು ಬಂದಿದ್ದರು, ಅದನ್ನು ಬಿಟ್ಟು ಬೇರೆಯವ್ರು ನಾಲ್ಕೈದು ಜನ ಇದ್ದರು. ಸೊ ಬರೋರು ಇನ್ನೂ ಬರ್ತಾನೇ ಇದ್ದರು. ಇನ್ನೂ ಯಾರೆಲ್ಲ ಬರ್ತಾರೆ ಫಾಲೋಅಪ್ ಮಾಡೋಣ ಅಂತೇಳಿ ಕೆಳಗಡೆ ಬಂದೆ. ಈ ಮೌರ್ಯ ಪ್ಯಾಲೇಸ್ ಹೋಟೆಲ್ ಏನಿದೆ ಆಪೋಸಿಟು ಒಂದು ಪಾರ್ಕ್ ಇದೆ. ಪಾರ್ಕಲ್ಲಿ ತುಂಬಾ ಶೂಟಿಂಗ್ಸ್ ನಡೀತಾ ಇರುತ್ತೆ. ಶೂಟಿಂಗ್ಸ್ ಅನ್ನೋದಕ್ಕಿಂತ ಫೋಟೋ ಶೂಟ್ಸ್ಗಳು ತುಂಬ ನಡೀತಾ ಇರುತ್ತೆ. ಪ್ರೀ ವೆಡ್ಡಿಂಗ್ ಶೂಟ್ಸ್ ಇರ್ಬೋದು, ಬೇಬಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇಲ್ಲೇ ಫೋಟೋಸ್ಗಳನ್ನ ತೆಗಿತಾರೆ. ಬೇಬಿ ಶವರ್ಗೆ ಫೋಟೋಸ್ಗಳಿರ್ಬೋದು. ಸೊ ತುಂಬಾ ಈ ಪಾರ್ಕಲ್ಲಿ ಫೋಟೋಸ್ಗಳನ್ನ ತೆಗ್ದಿರೋದು ನೋಡಿದ್ದೀವಿ. ನನ್ನ ಫ್ರೆಂಡ್ಸ್ದು ಕೂಡ ಇಲ್ಲಿ ಸುಮಾರು ಜನ ಫೋಟೋಸ್ ತೊಗೊಂಡ್ರು. ಇನ್ನು ಫಾಲೋಅಪ್ ಮಾಡಿದ್ದಾಯಿತು. ಮೇಲ್ಗಡೆ ಬಂದೆ ಕಾಫಿ ಟೀಗೆ ಅಂತೇಳಿ ಎಲ್ಲರೂ ಕರೆದಿದ್ರು. ಎಲ್ಲರಿಗೂ ಕಾಫಿ ಟೀ ಬಂತು. ಸೊ ಈ ಸಲ ಅಷ್ಟೇನು ಜನ ಏನು ಬರ್ತಾಯಿಲ್ಲ ಅನ್ಕೋತೀನಿ. ಒಂದು 10-12 ಮೆಂಬರ್ಸ್ ಇದ್ದಾರೆ. ಅಬ್ಬಬ್ಬ ಅಂದರೆ ಒಂದು 3 ಆರ್ 4 ಮೆಂಬರ್ಸ್ ಬರ್ಬೋದು ಅಷ್ಟೇ. ಇನ್ನು ಒಂದು ಅರ್ಧ ಕಾಫಿ ತೊಗೊಳ್ಳೋಣ ಅಂತೇಳಿ ಒಂದು ಅರ್ಧ ಕಪ್ಪು ಕಾಫಿ ತೊಗೊಂಡು ಇನ್ನೆಲ್ಲರನ್ನೂ ಮಾತಾಡ್ಸೋಣ ಅಂತೇಳಿ ಒಂದು ಕಡೆಯಿಂದ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದೆ. ಇನ್ನೊಂದಿಬ್ಬರು ನಮ್ಮ ಒಬ್ಬರು ಫಾಲೋಅಪ್ ಮಾಡಿದವ್ರು ಬರಬೇಕಿತ್ತು, ಒಬ್ಬರು ಬಂದರು, ಕರೆಕ್ಟಾಗಿ ಕಾಫಿ ಟೈಮ್ಗೆ ಬಂದರು. ಅವರು ಕೂಡ ಕಾಫಿ ಕುಡಿಸಿ ಸೊ ಕೂರ್ಸೋಣ ಅಂತೇಳಿ ಕೂರಿಸಿದ್ವಿ. ಇನ್ನು ನಮ್ಮ ಸೀನಿಯರು ನಮ್ಮ ಮ್ಯಾನೇಜರ್ದೇ ಮನೆ ಗೃಹಪ್ರವೇಶ ಇದ್ದಿದ್ದು. ಸೊ ಹಾಗಾಗಿ ಅವರು ಈ ಸೆಮಿನಾರ್ಗೆ ಬಂದಿರಲಿಲ್ಲ. ಪೂರ್ತಿ ಸೆಮಿನಾರು ಅವರ ಒಂದು ಹೈಯರ್ ಮ್ಯಾನೇಜರೇ ತೊಗೋಬೇಕಿತ್ತು. ಸೊ ಹಾಗಾಗಿ ಅವ್ರಿಗೆ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಟ್ಟು ಅವರೇ ಮಾತಾಡಲಿ ಅಂತೇಳಿ ಬಿಟ್ವಿ. ಕೊನೆಗೆ ಒಂದು 16-17 ಜನವರೆಗೂ ಬಂದಿದ್ದಾರೆ ಅಷ್ಟೇ. ಸೊ ಸಿಂಪಲ್ಲಾಗಿ ಈ ಸಲನೂ ಕೂಡ ಚೆನ್ನಾಗಾಯಿತು. ಮ್ಯಾನೇಜರ್ ಎಲ್ಲ ಪೂರ್ತಿ ಕಾನ್ಸೆಪ್ಟ್ ಬಗ್ಗೆ ಹೇಳಿದ ಮೇಲೆ ನಮ್ಮ ಸೀನಿಯರ್ಸ್ ಯಾರಿದ್ದಾರೆ ಒಂದಿಬ್ಬರು ಮೂರು ಜನ, ಅವರು ಕೂಡ ಅವರ ಒಂದು ಒಪಿನಿಯನ್ನ ಶೇರ್ ಮಾಡಿದ್ರು. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಡ್ರೈ ಜಾಮೂನು, ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ, ತರಕಾರಿ ಪಲಾವು ಈ ಸಲ, ಅದ್ರ ಜೊತೆಗೆ ರಾಯ್ತ, ಬಿಸಿ ಬಿಸಿ ರೈಸ್, ಒಂದು ರಸ, ಕರ್ಡ್, ಉಪ್ಪಿನಕಾಯಿ, ಫ್ರೂಟ್ ಸಲಾಡ್, ಹಪ್ಪಳ, ಒಳ್ಳೆ ಫುಡ್ ರೆಡಿಯಾಗಿದೆ. ಇನ್ನು ಸೀನಿಯರ್ಸ್ ಎಲ್ಲ ಮಾತಾಡೋದ್ಮೇಲೆ ಎಲ್ಲರನ್ನೂ ಊಟಕ್ಕೆ ಕರೆದ್ವಿ. ಸೊ ನಮ್ಮ ಒಂದು ಏನಿತ್ತು ಮ್ಯಾನೇಜರ್ಸ್ ಟೀಮು ಸುತ್ತ ನಮ್ಮ ಒಂದು ಪಾರ್ಟ್ನರ್ ಕೊಲಿಂಗ್ ಟೀಮ್ಸು ನಾವೆಲ್ಲರೂ ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಒಂದು ಪ್ರೋಗ್ರಾಮ್ಗೆ ಹೋಗಬೇಕಿತ್ತು, ಅಂದರೆ ಮನೆ ಗೃಹಪ್ರವೇಶಕ್ಕೆ ಹೋಗಬೇಕಿತ್ತಲ್ಲ. ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ. ಮಾನಸ ಕಾಂಕ್ಲೈ. ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಬಂದಿದ್ದೆ, ಬಟ್ ಮರ್ತೋಗಿತ್ತು. ಅವ್ರ ಅಡ್ರೆಸ್ ಹೇಳ್ತಿದ್ದಂಗೆ ನೆನಪಾಯಿತು. ಸರಿ, ಗೊತ್ತಿರೋ ಪ್ಲೇಸೆಲ್ಲ ನೋಡಿದಾಗ ಗೊತ್ತಾಯಿತು ನೋಡಿದ್ದೀನಿ ಅಂತೇಳಿ. ಇನ್ನು ಜಾಸ್ತಿ ಏನು ಹುಡುಕ್ಬೇಕಾದ ಅವಶ್ಯಕತೆ ಇರಲಿಲ್ಲ. ಗೂಗಲಲ್ಲಿ ಮ್ಯಾಪ್ ಹಾಕಿದ ತಕ್ಷಣ ಆರಾಮಾಗಿ ತೋರಿಸ್ತು. ಸೊ ಹಾಗಾಗಿ ನಾನು ವೆಹಿಕಲಲ್ಲಿ ಬಂದೆ. ಇನ್ನು ನನಗಿಂತ ಮುಂಚೆ ನಮ್ಮ ಸೀನಿಯರ್ಸ್ ತುಂಬ ಜನ ಆಲ್ರೆಡಿ ಬಂದಿದ್ದರು.
ಇನ್ನು ಕೆಲವರು ನಮ್ಮ ಜೊತೆಗೆ ಎಲ್ಲರೂ ಸೆಮಿನಾರಲ್ಲಿದ್ದರು. ಅವರು ಸೆಮಿನಾರೆಲ್ಲ ಮುಗಿಸ್ಕೊಂಡೆ ಇಲ್ಲಿಗೆ ಬಂದರು. ತುಂಬ ಚೆನ್ನಾಗಿದೆ ಇದು. ಸಿಟಿಗೆ ತುಂಬ ಏನು ದೂರ ಇಲ್ಲ, ಚೆನ್ನಾಗಿದೆ ಪ್ಲೇಸು. ನಾನು ಫಸ್ಟೇ ಬಂದು ಒಂದು ಸಲ ನೋಡಿದ್ದೆ, ಅಂದರೆ ಒಂದು 3 or 4 ಹಿಂದೆ ಬಂದಿದ್ದೆ ಅಷ್ಟೇ. ಸೊ ಹೊರಗಡೆ ಎಲ್ಲ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಕಡೆ ಸೈಡ್ಗೆ ಆ್ಯಕ್ಚುಲಿ ನಾನು ಬಂದಿದ್ದು. ಈಗ ಇವ್ರ ಗೃಹಪ್ರವೇಶ ಇರೋದು ಆಪೋಸಿಟ್ದು. ಚೆನ್ನಾಗಿದೆ. ಫಸ್ಟ್ ಫ್ಲೋರಲ್ಲಿ ಅವ್ರಿಗೆ ಸಿಕ್ಕಿದೆ. ಇನ್ನು ಸ್ವಿಮ್ಮಿಂಗ್ ಪೂಲು, ಪ್ರೋಗ್ರಾಮ್ಗಳು ಮಾಡೋದಕ್ಕೆ ಅಂತೇಳಿ ಒಂದು ಪುಟ್ಟ ಹಾಲ್ ಕೂಡ ಇದೆ. ಈಗಿನ ಅಪಾರ್ಟ್ಮೆಂಟ್ಗಳಲ್ಲಿ ಈ ಥರ ಒಂದು ಹಾಲು, ಸ್ವಿಮ್ಮಿಂಗ್ ಪೂಲು, ಪ್ರೋಗ್ರಾಮ್ಗೆ ಅಂತೇಳಿ ಎಲ್ಲ ಮಾಡಿಸಿರ್ತಾರೆ. ತುಂಬ ಒಳ್ಳೆಯದು. ಏಕೆಂದರೆ ಕೆಲವರು ಸತ್ತಾಗೆಲ್ಲ ಒಳಗಡೆ ಇಟ್ಕೊಳ್ಳೋಕ್ಕಿಂತ ಈ ಥರ ಹಾಲಲ್ಲಿ ಇಟ್ಕೊಂಡ್ರೆ ಬೆಸ್ಟು ಅಂತೇಳಿ ಇಲ್ಲೇ ಪೂಜೆ ಮಾಡಿಸಿ ಇವರು ಒಂದು ಊಟ ಇಟ್ಕೊಂಡಿದ್ರು. ಸಿಂಪಲಾಗಿ ಒಬ್ಬಟ್ಟು ಊಟ. ನಾನು ಜಾಸ್ತಿ ಏನೂ ತಿನ್ನಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ಸೊ ಬಿಸಿ ಬಿಸಿ ಒಬ್ಬಟ್ಟು ಸಖತ್ತಾಗಿತ್ತು. ಅನ್ನ ಸಾರಂತೂ ಸೂಪರಾಗಿತ್ತು. ಸೊ ಎಲ್ಲ ತಿನ್ಕೊಂಡು ಅವ್ರ ಮನೆ ನೋಡೋಣ ಅಂತೇಳಿ ಅವ್ರ ಮನೆಗೆ ಒಂದು ರೌಂಡ್ ಬಂದೆ. ಆಯಿತು, ಸಿಂಪಲಾಗಿ ತುಂಬ ಇಷ್ಟ ಆಯಿತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ಈವ್ನಿಂಗ್ ಒಂದು ಬರ್ಡೇ ಫಂಕ್ಷನ್ ಇತ್ತು, ಬರ್ಡೇಗೆ ಹೋಗಬೇಕಿತ್ತು ಅಂತೇಳಿ ಸ್ವಲ್ಪ ಬೇಗನೆ ಬಂದೆ. ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಬರ್ಡೇ ಫಂಕ್ಷನ್ಗೆ ಅಂತೇಳಿ ಬರ್ಡೇ ಹಾಲ್ ಹತ್ರ ಬಂದೆ. ಇದು ಬಂದು ಚಂದ್ರಕಲಾ ಹಾಸ್ಪಿಟಲಿಂದ ಮುಂದೆ ಇರುವಂಥದ್ದು, KD road, Kalidasa ರೋಡಲ್ಲೇ ಬರುವಂಥದ್ದು ಒಂದು ಬರ್ಡೇ ಹಾಲು. ಸಾಮಾನ್ಯವಾಗಿ ಒಂದು 8ರಿಂದ 10 ಜನ ಫ್ಯಾಮಿಲಿ ಮೆಂಬರ್ಸು, ಮಕ್ಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಸೊ ಎಲ್ರಿಗೂ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹಾಲ್ ತುಂಬ ಚೆನ್ನಾಗಿದೆ. ಇನ್ನೂ ಯಾರು ಬಂದಿರಲಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಿದ್ದೆ. ಇನ್ನು ಕೆಳಗಡೆ ಕಾರ್ಪೆಟ್ ಅಂಗಡಿ ಇದೆ. ನನಗೆ ತುಂಬಾ ಇಷ್ಟ ಆಯಿತು ಎಲ್ಲ ಕಾರ್ಪೆಟ್ಗಳು. ತುಂಬ ಸಿಂಪಲ್ಲಾಗೂ ಇದೆ, ಸ್ವಲ್ಪ ಗ್ರ್ಯಾಂಡಾಗೂ ಇದೆ. ಇನ್ನು ಸುಮ್ಮನೆ ಇರಬೇಕಲ್ಲ ಅಂತೇಳಿ ಫುಲ್ ಒಂದು ನೋಡ್ಕೊಂಬಂದೆ, ಸಖತ್ತಾಗಿತ್ತು. ಇನ್ನು ಅದಾದಮೇಲೆ ಎಲ್ಲರೂ ಬಂದರು. ಇನ್ನು ಹಾಲು ವಿಸಿಟ್ ಮಾಡೋಣ ಅಂತೇಳಿ ಹಾಲಿಗೆ ಬಂದೆ. ನಾವು ಯಾವ ಥರ ಪ್ಯಾಟರ್ನಲ್ಲಿ ಕೇಳ್ತೀವಿ ಆ ಥರ ಅದರಲ್ಲಿ ನೀಟಾಗಿ ಅವರು ಸೆಟ್ ಮಾಡಿಕೊಡ್ತಾರೆ. ಲಾಸ್ಟ್ ಟೈಮ್ಗಿಂತ ಈ ಟೈಮು ಸ್ವಲ್ಪ ಚೇಂಜಸ್ ಇದೆ, ಚೆನ್ನಾಗಿದೆ. ಒಂದು 10ರಿಂದ 15 ಜನ ಫ್ಯಾಮಿಲಿ ಮೆಂಬರ್ಸು ಇಲ್ಲೇ ಸೆಲೆಬ್ರೇಷನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಏಕೆಂದರೆ ಮನೇಲಿ ನಾವು ಈ ಥರ ಎಲ್ಲ ಡೆಕೋರೇಷನ್ ಮಾಡ್ತೀವಂದರೆ ಏನು ಖರ್ಚಾಗುತ್ತೆ, ಅದರದ್ದು ಏನು ಕಾಸ್ಟ್ ಆಗುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ. ಜೊತೆಗೆ ಸಾಂಗ್ಸ್ ಇರುತ್ತೆ, ಎಲ್ಲ ಸಖತ್ತಾಗಿರುತ್ತೆ. ಇನ್ನು ನಮಗೆ ಬೇಕಾಗಿದ್ದೋ ಫ್ಲೇವರಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕೇಕ್ ಕೂಡ ಬರುತ್ತೆ. ಇನ್ನು ಬರ್ಡೇ ಕೇಕ್ ಕಟಿಂಗ್ಸ್ ಆಯಿತು. ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ಮೇಲೆ ಸೊ ಒಂದು ಫ್ರೆಂಡ್ ಬಂದಿದ್ದರು. ಅವರು ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಕೆಲವೊಂದು ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕುಟ್ಕಿನ ಪಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೇಳ್ಕೊಂಡ್ವಿ ಅಂತೇಳಿ ಸೊ ಮಾಡೋಣ ಅಂತೇಳಿ ಅವರು ಕೂಡ ಸ್ಟಾರ್ಟ್ ಮಾಡಿದ್ರು. ತುಂಬ ಸಿಂಪಲ್ಲಾಗಿ ಜನ್ರಲ್ಲಾಗಿ ನಾವು ಯಾವ ಥರ ಮಾತಾಡ್ತೀವಿ, ಸೊ ಯಾವ ಥರ ಡೈಲಿ ನಡೆಯುತ್ತೆ, ಆ ಒಂದು ಕಾನ್ಸೆಪ್ಟನ್ನೇ ಇಟ್ಕೊಂಡು ಇವರು ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಲೈವಾಗಿ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಅವರು ಯಾವುದೇ ರೀತಿ ಹೆಸಿಟೇಷನ್ ಇಲ್ದೇ ನೀಟಾಗಿ ಕೂತ್ಕೊಂಡು ಅವರು ನೀಟಾಗಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು.
ತುಂಬ ಖುಷಿಯಾಯಿತು. ಫಸ್ಟ್ ಟೈಮ್ ನಾನು ಇವ್ರನ್ನ ಮೀಟ್ ಮಾಡಿದ್ದು. ಸೊ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾನೆ ಅಂತ ಎಲ್ಲ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಈ ಒಂದು ಪಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಅನ್ನೋದು, ಅಂದರೆ ಕುಟ್ಕುನ ಪಾತ್ರ. ಸೊ ನೋಡಿರಲಿಲ್ಲ, ಸೊ ನೋಡಿದ್ವಿ, ಚೆನ್ನಾಗಿ ಇಷ್ಟ ಆಯಿತು, ತುಂಬಾ ಎಂಟರ್ಟೈನ್ ಆಗಿತ್ತು. ಸಿಂಪಲ್ಲಾಗಿ ನಮಗೆ ಟೈಮ್ ಕೂಡ ಇರಲಿಲ್ಲ, ಅದು 1.5 ಅವರ್ ಮಾತ್ರ ಈ ಹಾಲ್ ಇದ್ದಿದ್ದು. ಸೊ ನಾವು ಆಲ್ರೆಡಿ ಕೇಕ್ ಕಟ್ಟಿಂಗ್ಸ್ಗೆ, ಫೋಟೋಸ್ಗೆ ಅಂತೇಳಿ half an hour 40 minutes waste ಮಾಡಿದ್ವಿ. ಜೊತೆಗೆ ಎಲ್ಲರೂ ಒಂದು 15 ಮಿನಿಟ್ಸ್ ಕೆಲವೊಂದು ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡಿದ್ವಿ. ಸೊ ಎಲ್ಲ ಖುಷಿಯಾಗಿ ಕೇಕ್ ಕಟ್ಟಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡಿದ್ದಂತೂ ಎಲ್ಲರೂ ಖುಷಿ ಖುಷಿಯಾಗಿದ್ದರು. ಅದ್ರ ಜೊತೆಗೆ ಇವರ ಒಂದು ಆ್ಯಕ್ಟಿಂಗು ಎಂಟರ್ಟೈನ್ ಆಗಿತ್ತು, ತುಂಬ ಖುಷಿ ಆಯಿತು. ಸೊ ಇನ್ನು ಎಲ್ಲರೂ ಊಟಕ್ಕೆ ಹೊರಗಡೆ ಹೊರಡೋಣ ಅಂತೇಳಿ, ಇನ್ನು ಹೊರಗಡೆ ಹೋಗಬೇಕು ಅಂತೇಳಿ ಹೊರಡೋಣ ಅಂತೇಳಿ ಹೊರಟ್ವಿ. ಜೊತೆಗೆ ಎಲ್ಲರೂ ಅವ್ರಿಗೆ ವಿಶ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂಥೇಳಿ. ಇನ್ನು ಎಲ್ಲರಿಗೂ ಕೆಲವೊಂದು ಫೋಟೋಸ್ ತೊಗೊಳ್ಳೋಣ ಅಂತೇಳಿ ಗ್ರೂಪ್ ಫೋಟೋಸ್ಗಳನ್ನ ತೊಗೊಂಡ್ವಿ. ಗ್ರೂಪ್ ಫೋಟೋಸ್ಗಳನ್ನ ತೊಗೊಂಡು ಸರಿ ಅಂತೇಳಿ ಹೊರಡೋಣ ಅಂತೇಳಿ ಹೊರಟ್ವಿ. ಸೊ ಎಲ್ಲರೂ ಒಂದೊಂದು ಆಪ್ಷನೆಲ್ಲ ಹೇಳಿದ್ರು, ಯಾವ ಊಟ ಬೇಕು, ಯಾವ ಥರ ಬೇಕು ಅಂತ. ಸೊ ಎಲ್ಲರೂ ಇಷ್ಟಪಟ್ಟಿದ್ದು ನಾನ್ ವೆಜ್ಜು. ಇನ್ನು ಸಿಂಪಲ್ಲಾಗಿ ನಾನ್ ವೆಜ್ ಸಿಗುವಂತಹದ್ದು ಅಂದರೆ ಬಂಬು ಬಿರಿಯಾನಿ. ಸೊ ವಾಟರ್ ಟ್ಯಾಂಕ್ ಅಪೋಸಿಟ್ ಇರುವಂತಹ ಈ ಒಂದು ಗ್ರೌಂಡಲ್ಲಿ ಬಂಬು ಬಿರಿಯಾನಿ ತುಂಬಾ ಫೇಮಸ್ಸು. ಎರಡು ಕಡೆ ಬರುತ್ತೆ ಆಪೋಸಿಟಲ್ಲಿ, ಬಟ್ ನಾವು ಈ ಕಡೆ ಯಾವಾಗಲೂ ಟೇಸ್ಟ್ ಮಾಡಿಲ್ಲ. ಸೊ ಆಪೋಸಿಟ್ ಯಾವಾಗಲೂ ನಾವು ಹೋಗಿಲ್ಲ, ಹಾಗಾಗಿ ಬೇಡ ಯಾಕೆ ಆಪ್ಷನಲ್ಲು ಅಂತೇಳಿ ಇಲ್ಲೇ ಹೋಗೋಣ ಅಂತೇಳಿ ಇಲ್ಲೇ ಎಲ್ಲರೂ ಇಲ್ಲೇ ಬೇಕು ಅಂತ ಕೇಳಿದ್ರು. ಫುಡ್ಡು ಚೆನ್ನಾಗಿರುತ್ತೆ, ನೀಟಾಗಿ ಮಾಡ್ತಾರೆ. ಸೊ ಪ್ರೈಸ್ ಕೂಡ ಕಂಫರ್ಟಬಲ್ ಆಗಿದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅವರ ಕ್ವಾಲಿಟಿ ಕೂಡ ಮೇಂಟೈನ್ ಮಾಡ್ತಾರೆ, ಕ್ವಾಂಟಿಟಿ ಕೂಡ ಚೆನ್ನಾಗಿರುತ್ತೆ, ನೀಟಾಗಿ ಸರ್ವ್ ಮಾಡ್ತಾರೆ. ನೋಡಿ, ಆಲ್ಮೋಸ್ಟ್ ತುಂಬ ಜನ ಇಲ್ಲಿ ಬಂದು ತಿನ್ನೋದ್ರ ಜೊತೆಗೆ ಫ್ಯಾಮಿಲಿಗೆ ಅಂತೇಳಿ ಪ್ಯಾಕ್ ಮಾಡಿ ಕೂಡ ತೊಗೊಂಡೋಗ್ತಾರೆ. ಸರಿ, ಇನ್ನೇನು ಎಲ್ಲರಿಗೂ ನಾನ್ ವೆಜ್ಜು ಅಂದರೆ ಇಲ್ಲಿ ವೆರೈಟೀಸ್ ತುಂಬ ಏನು ಸಿಗೋದಿಲ್ಲ. ಯೂಶ್ವಲಿ ಕಬಾಬ್ ಸಿಗುತ್ತೆ, ಫ್ರೈಗಳು ಸಿಗುತ್ತೆ, ಫಿಶ್ ಸಿಗುತ್ತೆ, egg fried rice, chicken biryani, mutton biryani ಮತ್ತು ಬೋಟಿ ಫ್ರೈ, ಸೊ ಇದೆಲ್ಲ ಸಿಗುತ್ತೆ. ಸೊ ಸಾಕು, ಜಾಸ್ತಿ ಜನ ಏನಿರಲಿಲ್ವಲ್ಲ ಅಂತೇಳಿ ನಾವೇ ಅಂತೇಳಿ ಫಸ್ಟು ಒಂದೆರಡು ಬಿರಿಯಾನಿ ನೋಡೋಣ ಹೇಗಿದೆ ಅಂತೇಳಿ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದೆ. ಬಿಸಿ ಬಿಸಿಯಾಗಿ ತುಂಬ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಅದಾದಮೇಲೆ ಒಂದೇ ಒಂದು ಮಟನ್ ಬಿರಿಯಾನಿ ಕೂಡ ಆರ್ಡ್ರ್ ಮಾಡಿದೆ, ಅದು ಚೆನ್ನಾಗಿತ್ತು. ಸೊ ಎಲ್ರಿಗೂ ಸಿಂಪಲಾಗಿ ಕಬಾಬ್ ಬೇಕು ಅಂದರು, ಕಬಾಬ್ ಆರ್ಡ್ರ್ ಮಾಡಿದೆ. ಅಲ್ಲಿ ಕೇಕ್ ತಿಂದಿದ್ರು, ಕೇಕೆಲ್ಲ ಸ್ವೀಟು ಹಾಗೆ ಕೇಕ್ ತಿನ್ನೋದ್ರಿಂದ ಯಾರಿಗೂ ಅಷ್ಟು ಹೊಟ್ಟೆ ಹಸಿ ಅಂತ ಇರಲಿಲ್ಲ. ಬಟ್ ಬಿರಿಯಾನಿ ನೋಡಿದ ತಕ್ಷಣ ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ನಾನು ಕೂಡ ಬಿರಿಯಾನಿ ಆರ್ಡ್ರ್ ಮಾಡಿದೆ, ಕಬಾಬ್ ಆರ್ಡ್ರ್ ಮಾಡಿದೆ. ಸಖತ್ತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಇನ್ನು ಬಿರಿಯಾನಿ ಎಲ್ಲ ತಿಂದ್ಕೊಂಡು ಇನ್ನು ನಾನು ನನ್ನ ಮಗಳು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸೊ ನಮ್ಮ ಮನೆಯವರು ಐಸ್ ಕ್ರೀಮ್ ತಂದಿದ್ದರು. ಸೊ ಒಳ್ಳೆಯದೇ ಆಯಿತು ಅಂಥೇಳಿ ನಾನು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಐಸ್ ಕ್ರೀಮ್ ತಿಂದೆ. ಸೊ ಹೆಂಗಿದ್ರು ನಾನ್ ವೆಜ್ ತಿಂದಿದ್ದೆ, ನಾನ್ ವೆಜ್ ಆದಮೇಲೆ ಈ ಥರ ಒಂದು ಐಸ್ ಕ್ರೀಮ್ ತಿಂದರೆ ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು. ಬೇರೆ ಟೈಮಲ್ಲಿಗಿಂತ ನಾನ್ ವೆಜ್ ತಿಂದ ಟೈಮಲ್ಲಂತೂ ತುಂಬಾ ಒಳ್ಳೆಯದು. ಜೊತೆಗೀಗ ಸ್ವಲ್ಪ ಬೇಸಿಗೆ ಕೂಡ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ಐಸ್ ಕ್ರೀಮ್ ಅಂತೂ ಬೆಸ್ಟು. ಬಟ್ ಜಾಸ್ತಿ ತಿನ್ನಬಾರ್ದು, ಜಾಸ್ತಿ ತಿಂದರೂ ಚೆನ್ನಾಗಿರಲ್ಲ, ಒಳ್ಳೆಯದಿರಲ್ಲ. ಸೊ ಗಂಟ್ಲು ಕೆರೆತ, ಸೊ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಟೈಮ್ ನೋಡ್ಕೊಂಡು ತಿನ್ನಬೇಕು. ನಾನು ನಾನ್ ವೆಜ್ ತಿಂದಿದ್ದೆಲ್ಲ ಅಂತೇಳಿ ನೈಟು ತಿಂದೆ.